ಕೃಷ್ಣಾಯ ನಮಃ. ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಪೊಡವಿಗೊಡೆಯ ಕೃಷ್ಣನ ನಾಡಿನಲ್ಲಿ ಅತ್ಯಂತ ವೈಭವದಿಂದ ಶೀರೂರು ಮಠದ ಪರ್ಯಾಯೋತ್ಸವ ನಡೀತಾ ಇದೆ. ನಾವೀಗಾಗಲೇ ನೋಡಿದ್ದೇವೆ, ವೇದವರ್ಧನ ಶ್ರೀಪಾದರ ಅತ್ಯಂತ ವೈಭವೋಪೇತವಾದಂಥ ಪುರಪ್ರವೇಶ ನಡೆದು ಇದೀಗ ಎಲ್ಲವೂ ಕೂಡ ಪರ್ಯಾಯದ ಕ್ಷಣಗಣಗಳನ್ನು ಅನುಭವಿಸ್ತಾ ಇದ್ದೇವೆ. ಒಂದೆಡೆಯಿಂದ ಸಾಂಸ್ಕೃತಿಕ ವೈಭವ, ಇನ್ನೊಂದೆಡೆಯಿಂದ ಧಾರ್ಮಿಕ ಆಚರಣೆಗಳು, ಇವು ಎಲ್ಲವೂ ಅದ್ಧೂರಿಯಾಗಿ ನಡೆಯುತ್ತಾ ಇರುವಂಥ ಈ ಹೊತ್ತಿನಲ್ಲಿ ಪೂಜ್ಯ ಶ್ರೀಪಾದರು ನಮ್ಮೊಟ್ಟಿಗಿದ್ದಾರೆ. ಕಹಳೆ ವಾಹಿನಿ ಜೊತೆ ಮಾತಾಡಲಿಕ್ಕಿದ್ದಾರೆ. ಇದು ನಮ್ಮ ಸೌಭಾಗ್ಯ. ಪೂಜ್ಯ ಶ್ರೀಪಾದರನ್ನು ಈ ಸಂಚಿಕೆಗೆ ಸ್ವಾಗತಿಸ್ತಾ, ಒಟ್ಟು ಈ ಪರ್ಯಾಯದ ಹಿನ್ನೆಲೆಯಲ್ಲಿ 2 ವರ್ಷಗಳ ಕಾಲ ಯಾವ ಯಾವ ಯೋಜನೆಗಳು ನಡೆಯಲಿಕ್ಕಿದೆ ಮತ್ತು ಈ ಕಾರ್ಯಕ್ರಮಗಳು ಹೇಗೆ ನಡೆಯುತ್ತದೆ ಅನ್ನೋದನ್ನು ಅವರಿಂದಲೇ ತಿಳ್ಕೊಳ್ಳೋಣ. ಸ್ವಾಮಿಗಳೇ ಪ್ರಣಾಮ. ಸ್ವಾಮೀಜಿ, ಹೇಗಿದ್ದೀರಿ? ಸ್ವಾಮೀಜಿ, ನಿಮ್ಮ ಪರ್ಯಾಯ ಶಿರೂರಿನ ಪರ್ಯಾಯ, ಅದು ನಮ್ಮ ಪರ್ಯಾಯ ಅಂತ ಒಂದು ವಿಭಿನ್ನ ರೀತಿಯಾಗಿ ಇದು ಜನಸಾಮಾನ್ಯರ ಪರ್ಯಾಯ ಅನ್ನೋ ರೀತಿಯಲ್ಲಿ ತಾವು ಒಂದು ಘೋಷವಾಕ್ಯವನ್ನು ಇಟ್ಟುಕೊಂಡು ಸಂಚಾರವನ್ನು ಮಾಡಿ ಎಲ್ಲ ಕ್ಷೇತ್ರಗಳಲ್ಲಿ ಭಕ್ತರೊಂದಿಗೆ ತಾವು ಅತ್ಯಂತ ಪ್ರೀತಿಪಾತ್ರರಾಗಿ ಬೆರೆದು ಇದೀಗ ಅವರೆಲ್ಲ ಆದರಗಳಿಗೆ ಪಾತ್ರರಾಗಿ ಪುರಪ್ರವೇಶವನ್ನು ಮಾಡಿ, ಅದು ಒಂದು ಸಹಸ್ರಾರು ಜನರೊಂದಿಗೆ ಅವರೆಲ್ಲ ಬಂದಿದ್ದರು. ಆ ಭಕ್ತರೆಲ್ಲ ಬಂದು ನಿಮ್ಮ ಪುರಪ್ರವೇಶ ದೊಡ್ಡ ಮಟ್ಟಿನಲ್ಲಿ ನಡೆಯಿತು. ಇದೀಗ ಸರ್ವಜ್ಞ ಪೀಠವನ್ನು ತಾವು ಏರ್ಲಿಕ್ಕಿದ್ದೀರಿ. ಈ ಸಂದರ್ಭದಲ್ಲಿ ಮೊದಲನೇದಾಗಿ ಎಷ್ಟು ಖುಷಿ ಆಗ್ತಿದೆ, ಒಂದು ಕೃಷ್ಣನ ಪೂಜೆಯ ಒಂದು ಅವಕಾಶ ನಿಮಗೆ ಒದಗಿ ಬರ್ತಾ ಇದೆ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ. ಯಾಕೆ ಕೇಳಿದ್ರೆ, ಆ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದು ಮಧ್ವಾಚಾರ್ಯರು. ಆ ಪ್ರತಿಮೆಯನ್ನು ದೇವಕಿ ಮುದ್ದು ಮಾಡಿದಾಳೆ, ರುಕ್ಮಿಣಿ ಪೂಜೆ ಮಾಡಿದಾಳೆ. ಮಧ್ವಾಚಾರ್ಯರು ಪ್ರಾಣದೇವರು ಅಂತ ಅಂದ್ರೆ ಪ್ರಥಮ ಹನುಮನ್ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣ ಪ್ರಜ್ಞೆ ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ಪ್ರಾಣದೇವರ ಮೂರನೇ ಅವತಾರ ಮಧ್ವಾಚಾರ್ಯರು. ಪ್ರಾಣದೇವರ ದೇವಸ್ಥಾನಕ್ಕೆ ಹೋದ್ರೆ ಪ್ರಾಣದೇವರು ಹೇಗಿರ್ತಾರೆ? ಹೀಗಿರ್ತಾರೆ.
ಹೌದು.
ಅದು ಯಾಕೆ ಹೀಗೆ? ಯಾಕೆ ಕೇಳಿದ್ರೆ ಅವರಿಗೆ ಪರಮಾತ್ಮ ಎಲ್ಲಾ ಕಡೆ ಕಾಣ್ತಿರ್ತಾನೆ. ಈಗ ನಮ್ಗೆ ಗೊತ್ತುಂಟು ಎಲ್ಲಾ ಕಡೆ ಪರಮಾತ್ಮ ಇದ್ದಾನೆ ಅಂತ, ಆದ್ರೆ ಕಾಣೋದಿಲ್ಲ. ಅವರಿಗೆ ಹಾಗೆ ಅಲ್ಲ, ಎಲ್ಲಾ ಕಡೆ ಕಾಣ್ತಿದ್ದಾನೆ. ಹಾಗೆ ಎಲ್ಲಾ ಕಡೆ ಪರಮಾತ್ಮನನ್ನು ನೋಡುವವರು ಅಲ್ಲಿ ಕೃಷ್ಣನನ್ನು ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಸನ್ನಿಧಾನ ಇರ್ಬೋದು ಅಂತ ಆಲೋಚನೆ ಮಾಡಿ. ಯಾವ್ದ್ಯಾವ್ದೋ ಪ್ರತಿಷ್ಠೆ ಮಾಡ್ಬೋದಿತ್ತು, ಆದ್ರೂ ಕೂಡ ಆ ಪ್ರತಿಮೆಯನ್ನೇ ಪ್ರತಿಷ್ಠೆ ಮಾಡಿದ್ದಾರೆ. ಅಂದ್ರೆ ವಿಶೇಷವಾದ ಸನ್ನಿಧಾನ ಉಂಟು. ಹಾಗಾಗಿ ದೇವರಿದ್ದ ಹಾಗೇನೆ ಉಂಟು ಆ ಪ್ರತಿಮೆ. ಈಗ ನಮ್ಗೆ ಕಣ್ಣು ಮುಂದೆ ದೇವರು ಬಂದ್ರೆ ಆ ದೇವರಿಗೆ ಯಾವ ರೀತಿಯೆಲ್ಲ ನಾವು ಆರಾಧನೆ ಮಾಡ್ಬೋದು ಅಂತ ಆಲೋಚನೆ ಮಾತ್ರ ಮಾಡ್ತಿರ್ತೇವೆ. ಎಷ್ಟು ಗಮ್ಮತ್ತಲ್ಲ ಕೃಷ್ಣ ಅರ್ಜುನನಿಗೆ ಕೃಷ್ಣ ಒಟ್ಟಿಗೆ ಇದ್ದ ಅಂತೆಲ್ಲ.
ಹ್ಮ್
ಈಗ ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮಗೂ ಹಾಗೇನಲ್ಲ, ಸ್ವತಃ ಕೃಷ್ಣನೇ ಇದ್ದಾನೆ.
ಹ್ಮ್
ಹಾಗಾಗಿ ಆ ಕೃಷ್ಣನಿಗೆ ಪೂಜೆ ಮಾಡುದು, ಆ ಕೃಷ್ಣನಿಗೆ ಅಭಿಷೇಕ ಮಾಡುದು, ಆ ಕೃಷ್ಣನಿಗೆ ಅಲಂಕಾರ ಮಾಡುದು.
ಹ್ಮ್
ಅದು ಲಕ್ಷ್ಮೀಯವರವರು ದಿನಕ್ಕೆ ಒಂದೊಂದು ಮಾಡ್ತಾ ಇದ್ರು.
ಹ್ಮ್ ಅವರ ಪರ್ಯಾಯ ಸಂದರ್ಭದಲ್ಲಿ ನಾವು ಅದನ್ನು ನೆನಪಿಸಿಕೊಳ್ತೇವೆ ಈಗ ಸಹ.
ಅಂದ್ರೆ ಅಲಂಕಾರ ಪ್ರಿಯೋ ವಿಷ್ಣು ಅಂತ, ವಿಷ್ಣು ದೇವರಿಗೆ ಅಲಂಕಾರ ಇಷ್ಟ ಅಂತ.
ಹ್ಮ್ ಹ್ಮ್
ಹಾಗಾಗಿ ದೇವರಿಗೆ ಇಷ್ಟವಾದದ್ದನ್ನು ನಾವು ದೇವರಿಗೆ ಇಷ್ಟಪಟ್ಟು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಇರ್ಬೋದು ಅಂತ ಆಲೋಚನೆ ಮಾಡಿ.
ಹ್ಮ್ ಮತ್ತು ಅದು ಎಲ್ರಿಗೂ ಸಿಗುವಂಥ ಅವಕಾಶವೂ ಅಲ್ಲ, ಅಷ್ಟಮಠದ ಯತಿಗಳಿಗೆ ಮಾತ್ರ ಸಿಗುವಂಥ ಅವಕಾಶ ಇರುವಂಥದ್ದು.
ಸ್ವತಃ ಕೃಷ್ಣನನ್ನೇ ಪೂಜೆ ಮಾಡುದು.
ಹಾಗೆ ಸ್ವಾಮೀಜಿಯವರೇ, ಈಗ ತಾವು ಸನ್ಯಾಸವನ್ನು ತೆಗೆದುಕೊಂಡು ಅಧ್ಯಯನಗಳನ್ನು ಮಾಡಿ ಇವತ್ತು ಸರ್ವಜ್ಞ ಪೀಠವನ್ನು ಅಲಂಕರಿಸಲಿಕ್ಕಿದ್ದೀರಿ. ಈ ಹೊತ್ತಿನಲ್ಲಿ ಹಿಂದೆ ಎಂದಾದರೂ ಒಂದು ದಿವಸ ನಾನು ಹೀಗೆ ಒಂದು ಮಾಡಬಹುದು, ಮುಂದೆ ಮುಂದೆ ಇಂಥದ್ದೊಂದು ಕೃಷ್ಣ ಪೂಜೆ ಅವಕಾಶ ಬರಬಹುದು ಅಂತ ತಮಗೆ ಅನಿಸಿದ್ದು ಯಾವತ್ತಾದರೂ ಇದೆಯಾ?
ಎಂತ
ಕನಸಲ್ಲೂ ಗ್ರಹಿಸಿರಲಿಲ್ಲ. ದೇವರೇ ಅದಕ್ಕೆ ಆಯ್ಕೆ ಮಾಡಿರುವಂಥದ್ದು ಅಂತ.
ಅದು ಕೂಡ ಆಶ್ರಮ ತಕೊಳ್ಳುವಾಗ ಸಹ ಕೇಳಿದ್ರು ಸೋದ ಸ್ವಾಮಿಗಳು, ಹೀಗೆ ಶಿರೂರು ಮಠಕ್ಕೆ ಯಾರಿಲ್ಲ ಆಗ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಅವರು ಹೇಳಿದ್ರಲ್ಲ ಅಂತ ಹೇಳಿ ಸರಿ ಅಂತ ಹೇಳಿದ್ದು. ಆಶ್ರಮ ತಕೊಂಡಾದ್ಮೇಲೆ ಗೊತ್ತಾದದ್ದು.
ಹ್ಮ್
ಅಂದ್ರೆ ಸನ್ಯಾಸಿ ಹೇಗೆ ಅಂತ ಗೊತ್ತಿತ್ತು, ಆದ್ರೆ ಅಷ್ಟಮಠ ಅಂತ ಉಂಟು, ಅವರಿಗೆ ಮಾತ್ರ ಕೃಷ್ಣನನ್ನು ಪೂಜೆ ಮಾಡ್ಲಿಕ್ಕೆ ಅವಕಾಶ, ಇದೆಲ್ಲ ಎಂತ ಸಹ ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಸ್ವಾಮಿಗಳು ಹೇಗಿರ್ಬೇಕು ಅಂತ ಅದು ಗೊತ್ತುಂಟು.
ಹ್ಮ್
ಹಾಗಾಗಿ ಸ್ವಾಮಿಗಳ ಬೇರೆ ಹೊತ್ತಂತ ಹೇಳಿದ್ರೆ ಕೆಲಸ ಮಾಡ್ಬೇಕು, ದೇವರ ಪೂಜೆ ಮಾಡ್ಬೇಕು, ಎರಡು ಮಾಡ್ಬೇಕು.
ಹ್ಮ್ ಹ್ಮ್
ಇದಾದ್ರೆ ಆರಾಮದಲ್ಲಿ ದೇವರ ಮಾತ್ರ ಚಿಂತನೆ ಮಾಡಬಹುದು ಅಂತ ಇತ್ತದು.
ಹ್ಮ್
ಹಾಗಾಗಿ ಅದನ್ನು ಸರಿ ದೇವರ ಚಿಂತನೆ ಮಾಡುವ ಅಂತ ಆಶ್ರಮ ತಗೊಂಡದ್ದು. ಹಾಗೆ
ಹ್ಮ್ ಸೊ ಆ ರೀತಿಯಾಗಿ ತಾವು ಆಶ್ರಮ ತೆಗೆದುಕೊಂಡದ್ದು. ಮತ್ತು ಸೋದೆ ಸ್ವಾಮಿಗಳು ಕೂಡ, ಯಾಕೆಂತ ಕೇಳಿದರೆ ಒಂದು ದೊಡ್ಡ ವ್ಯವಸ್ಥೆ, ದೊಡ್ಡ ಇದು ತಮ್ಮನ್ನು ಜೊತೆಗಿಡಿಸಿಕೊಂಡು ತಮಗೆ ಪಾಠ ಮಾಡಿ ತಮಗೆ ದೊಡ್ಡ ರೀತಿಯ ಮಾರ್ಗದರ್ಶನ ಮಾಡಿದ್ದಾರೆ. ಆ ಸೋದೆ ಸ್ವಾಮಿಗಳ ಬಗ್ಗೆ ಏನು ಹೇಳ್ತೀರಿ?
ಅಂದ್ರೆ ಈಗ ಒಬ್ಬರ ಯತಿ ಹೇಗಿರ್ಬೇಕು ಅಂತ ಮಧ್ವಾಚಾರ್ಯರು ಯತಿ ಪ್ರಣವ ಕಲ್ಪ ಅಂತ ಹೇಳಿದ್ದಾರೆ.
ಹ್ಮ್
ನಾನು ಅದನ್ನು ಓದ್ಲಿಲ್ಲ, ಆದ್ರೆ ನಂಗೆ ಹೇಳಿದ್ದೆಲ್ಲ ಸೋದೆ ಸ್ವಾಮಿಗಳು ಹೇಗಿರ್ಬೇಕು, ಎಲ್ಲ ಕೌಪಿನವನ್ನು ಹೇಗೆ ಹಾಕೊಳ್ಬೇಕು ಅಲ್ಲಿಂದ ಹಿಡಿದು ಎಲ್ಲ ಕಲಿಸಿದ್ ನಂಗೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಗುರುಗಳವರು.
ಹ್ಮ್
ಮತ್ತೆ ಸನ್ಯಾಸಿ ತಕೊಂಡದ್ದು ಕೂಡ ಅವರು ಹೇಳಿದ್ರು ಅಂತ ತಕೊಂಡದ್ದು.
ಹ್ಮ್
ಅವರು ಕೂಡ ಸುಮ್ನೆ ಇವಾಗ ಕೇಳ್ತಾರೆ ಅಂತ ಕೊಟ್ಟದ್ದಲ್ಲ, ಅದಕ್ಕಿಂತ ಹಿಂದೆ ಪರೀಕ್ಷೆ ಎಲ್ಲ ಮಾಡಿದ್ರು.
ಹ್ಮ್
ಓ ಸನ್ಯಾಸಿ ಆಗ್ಲಿಕ್ಕೆ ಇವ ಯೋಗ್ಯ ಅಂತ ಜಾತಕ ಸಹ ನೋಡಿ, ಮತ್ತೆ ಒಂದು ವಾರ ಸಂಚಾರ ಹೋಗಿದ್ದೆ ಅವರ ಜೊತೆ, ಹೀಗೆ ಇದನ್ನೆಲ್ಲ ನೋಡಿ ಮತ್ತೆ ಎಲ್ಲರ ಹತ್ರ ಅಭಿಪ್ರಾಯ ಕೇಳಿ ಆಶ್ರಮ ಕೊಟ್ಟದ್ದು.
ಹ್ಮ್ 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 ಕೊಟ್ಟದ್ದು.
ಹಾಗೆ
ಹಾಗೆ ತಮಗೆ ಆಶ್ರಮ ಕೊಟ್ಟಂಥ ಗುರುಗಳು. ಮತ್ತು ಇನ್ನೊಂದು ನಾನಿಲ್ಲಿ ನೆನಪಿಸಲೇಬೇಕು, ತಮಗೆ ಸನ್ಯಾಸ ಎಲ್ಲೋ ಒಂದು ಕಡೆ ಆಗಬೇಕು ಅಂತ ನಿಶ್ಚಯ ಆಗಿತ್ತಂತೆ. ಆದರೆ ಪ್ರಾಣದೇವರು ಏನು ಮಾಡಿದರು ಅಂತ ಹೇಳಿದರೆ ಅವರ ಸನ್ನಿಧಾನದಲ್ಲಿ ಆಗಬೇಕು ಅಂತ ಅಲ್ಲಿ ಆಯ್ತಂತೆ. ಆ ದಿವಸವನ್ನು ನೆನಪಿಸಿಕೊಳ್ಳೋದಾದ್ರೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಅದೇ ಅದೊಂದು ಮಾತ್ರ ಅಲ್ಲ, ನಿಜ ಇನ್ನೊಂದು ಉಂಟು, ಏನೋ ಹೇಳಿದ್ರೆ ನಂಗೆ ಆದದ್ದು ಈ ಕೊರೋನಾ 10th ಆ ಟೈಮಲ್ಲಿ.
ಹೇಳಿ. ಕೊರೋನಾ ಆ ಟೈಮಲ್ಲಿ.
ಹಾಗಾಗಿ ಬೋರ್ಡ್ ಎಕ್ಸಾಮ್ ಹತ್ರ ಇದ್ದದ್ದು. ಫಸ್ಟ್ ಪ್ರಿಪರೇಟರಿ ಬರ್ದೆ, ಸೆಕೆಂಡ್ ಪ್ರಿಪರೇಟರಿ ಬರಿಬೇಕಿತ್ತು. ಅಷ್ಟರಲ್ಲಿ ಆಗ ತನಕ ಇದ್ದದ್ದು ಬೇರೆ ಕಡೆನೇ ಸೋದೆಯಲ್ಲೇ ಆಗುದು ಅಂತ ಇದ್ದದ್ದು ಆಶ್ರಮ. ಹಾಗಾಗಿ ಬೋರ್ಡ್ ಎಕ್ಸಾಮ್ ಟೈಮ್ ಟೇಬಲ್ ಬಂತು. ಓ, ಆಶ್ರಮ ಅವತ್ತೇ ಉಂಟು ಎಕ್ಸಾಮ್ ಸಹ, ಒಂದು ಎಕ್ಸಾಮ್ ಬರೀಲಿಲ್ಲ ಅಂತ ಹೇಳಿದ್ರೆ ಯಾವ ಎಕ್ಸಾಮು ವಾಪಸ್
ಬರೆದು ಏನು ಪ್ರಯೋಜನ ಇಲ್ಲ,
ವಾಪಸ್ ಎಲ್ಲ ಬರಿಬೇಕು ಅಂತ. ಮತ್ತೆ ಹತ್ರದಲ್ಲಿ, ಉಡುಪಿ ಹತ್ರದಲ್ಲಿದ್ರೆ ಒಂದು ಕ್ಷಣ ಒಮ್ಮೆ ಏನೋ ಬಂದು ಬರೆದು ಹೋಗ್ಬೋದು, ಇದು ತುಂಬಾ ದೂರ ಆಗುದೇ ಇಲ್ಲ ಅಂತ ಹೇಳಿ ಸೆಕೆಂಡ್ ಪ್ರಿಪರೇಟರಿ ಬರೀಲಿಕ್ಕಿಂತ ಹಿಂದೆ ಲೆಟರ್ ಹಾಕಿ ಬಿಟ್ವಿ, ಆಗುದಿಲ್ಲ ಎಕ್ಸಾಮ್ ಬರೀಲಿಕ್ಕೆ ಇನ್ನು ಅಂತ, ಡ್ರಾಪ್ ಔಟ್ ಆಗ್ತೇನೆ ಅಂತ. ಆದ್ರೆ ಪ್ರಾಣದೇವರಿಗೂ ಇತ್ತು, ಇಲ್ಲೆಲ್ಲ ಹೀಗೆ ಆಗ್ಬಾರ್ದು ಅಂತೆಲ್ಲ ಹೇಳಿ ಈಗ ತನಕ ಶೀರೂರು ಮೂಲ ಮಠದಲ್ಲಿ ಯಾರ ಆಶ್ರಮವೂ ಆಗ್ಲಿಲ್ಲ. ಹಾಗಾಗಿ ಪ್ರಾಣದೇವರೇ ಎಲ್ಲೆಲ್ಲೂ ಅಲ್ಲ, ನನ್ನ ಜಾಗದಲ್ಲೇ ನನ್ನ ಶಿಷ್ಯನಿಗೆ ಆಶ್ರಮ ಆಗ್ಬೇಕು, ನನ್ನ ಭಕ್ತನಿಗೆ ಆಶ್ರಮ ಆಗ್ಬೇಕು ಅಂತ ಹೇಳಿ ಅವ್ರು ಕರೆಸ್ಕೊಂಡು ಆಶ್ರಮ ಆಗುವಾಗ ಸಹ ಅಮ್ಮನಿಗೆ ಅದೊಂದು ಬೇಜಾರಿತ್ತು, ಇಲ್ಲಿ ತನಕ ಬಂದು ಅದೊಂದು ಎಕ್ಸಾಮ್ ಬರೀಲಿಕ್ಕೆ ಆಗ್ಲಿಲ್ಲಲ್ಲ, ಈಗ ಸರ್ಟಿಫಿಕೇಟ್ ಅದು ಮೇನ್ ಅಲ್ಲ, ಒಂದ 10th ಅಥವಾ ಸೆಕೆಂಡ್ PUC, ಇದು ಎಂಡ್ ತನಕ ಬಂದು ಅದೊಂದು ಸಿಗ್ಲಿಲ್ಲಲ್ಲ ಅಂತಿತ್ತು.
PUC
ಹಾಗಾಗಿ ಭಕ್ತನಿಗೆ ಯಾವುದೇ ಉಪದ್ರವ ಆಗ್ಬಾರ್ದು ಅಂತ ಹೇಳಿ ಆ ಹೊತ್ತಿಗೆ ಕೊರೋನಾ ತಂದ್ರು, ಅಂದ್ರೆ ಸೆಕೆಂಡ್ ವೇವ್ ಏನು ನಿಜವಾಗಿ ಏನಿರ್ಲಿಲ್ಲ, ಆದ್ರೂ ಕೂಡ ಅವನೊಂದೇನೋ ಹೋಗಿ ಬರೋ ಕ್ವಾರಂಟೈನ್ ಅಂತೆಲ್ಲ ಮಾಡಿ ಬೋರ್ಡ್ ಎಕ್ಸಾಮ್ ಕ್ಯಾನ್ಸಲ್ ಮಾಡಿದ್ರು.
ಕರೆಕ್ಟ್,
ಹಾಗಾಗಿ ಪ್ರಾಣದೇವರ ಸನ್ನಿಧಾನದಲ್ಲಿ ಆಶ್ರಮ ಆಯ್ತು. ಹಾಗೆ
ತುಂಬಾ ಖುಷಿ ಇದೆ ಅದು.
ಮತ್ತೆ ಅದೇ ಈಗ ಸಹ ನನ್ನ ತಲೆಯಲ್ಲಿ ಅದೇ ಇರುದು. ತಂದೆ ತಾಯಿಗಳು ಅದೇ ಹೇಳಿದ್ರು, ನಮ್ಮ ಮಗನನ್ನು ಪ್ರಾಣದೇವರಿಗೆ ನಾವು ಒಪ್ಪಿಸ್ತಿದ್ದೇವೆ ಅಂತ. ಹಾಗಾಗಿ ಪ್ರಾಣದೇವರಿಗೆ ಒಪ್ಪಿಸುವಾಗ ಶಿರೂರು ಮಠ ಹೇಳಿದ್ರೆ ಪ್ರಾಣದೇವರು, ಹಾಗಾಗಿ ಶಿರೂರು ಮಠಕ್ಕೆ ಆಶ್ರಮ ಕೊಡುದು ಅಂತ ಹೇಳಿದ್ರೆ ಪ್ರಾಣದೇವರಿಗೆ ಒಪ್ಪಿಸುದು ಅಂತ.
ಹೌದು
ಹಾಗಾಗಿ ಪ್ರಾಣದೇವರಿಗೆ ಒಪ್ಪಿಸುವಾಗ ಪ್ರಾಣದೇವರ ಸನ್ನಿಧಾನದಲ್ಲಿ ಒಪ್ಪಿಸಿದ್ದು ಅಂತ ಹೇಳುವಾಗ ತುಂಬಾ ಖುಷಿ ಆಗ್ತದೆ.
ಸ್ವಾಮಿಗಳೇ, ಸನ್ಯಾಸ ಆಯಿತು. ಸನ್ಯಾಸ ಆದ ನಂತರ ತಾವು ದೊಡ್ಡ ರೀತಿಯ ಸಂಚಾರವನ್ನ ಮಾಡಿದ್ರಿ, ಬೇರೆ ಬೇರೆ ಭಾಗಗಳಿಗೆ ಹೋದ್ರಿ, ಸಾಕಷ್ಟು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಬೆರೆದ್ರಿ, ಸಾಕಷ್ಟು ಜನ ಭಕ್ತರು ಶಿರೂರು ಮಠಕ್ಕೆ ಹಿಂದಿನಿಂದಲೂ ನಡ್ಕೊಂಡವರು, ಜನಸಾಮಾನ್ಯರು ನಡ್ಕೊಂಡವರು, ಹಿಂದಿನಿಂದಲೂ ಲಕ್ಷ್ಮೀವರ ತೀರ್ಥರ ಕಾಲದಲ್ಲಿ ಇದ್ದಂಥದ್ದು. ಸೊ ಅವರೆಲ್ಲರೂ ಕೂಡ ಶಿರೂರು ಮಠಕ್ಕೆ ಮತ್ತೆ ಹತ್ತಿರ ಆಗ್ತಾ ಆಗ್ತಾ ಬಂದ್ರು. ಈ ಪರ್ಯಾಯ ಕಾಲಘಟ್ಟಕ್ಕಾಗುವಾಗ ದೊಡ್ಡ ಭಕ್ತರ ಸಂದೋಹ ತಮ್ಮ ಹಿಂದೆ ನಿಂತಿದೆ. ಇವತ್ತು ಶಿರೂರು ಮಠದ ಪರ್ಯಾಯ ಅದು ಇಷ್ಟು ದೊಡ್ಡ ಮಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ, ಅದು ಉಡುಪಿಯ ಪರ್ಯಾಯಗಳು ಎಲ್ಲವೂ ಸುದ್ದಿ ಆಗ್ತದೆ. ಆದರೆ ಶಿರೂರು ಮಠಕ್ಕೆ ಜನಸಾಮಾನ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮೂಲಕ ಸುದ್ದಿ ಆಗ್ತಾ ಇದೆ. ಸೊ ಜನಸಾಮಾನ್ಯರ ಪ್ರೀತಿಗೆ ಮತ್ತು ಜನಸಾಮಾನ್ಯರ ವಿಶ್ವಾಸಕ್ಕೆ ತಾವು ಇವತ್ತು ಭಾಜನರಾಗ್ತಾ ಇದ್ದೀರಿ. ಈ ಹೊತ್ತಿನಲ್ಲಿ ಅವರಿಗೆ ಯಾವ ರೀತಿಯಾದ ಸಂದೇಶವನ್ನು ಕೊಡ್ತೀರಿ, ಯಾವ ರೀತಿ ಅವರು ಇಡೀ ಪರ್ಯಾಯದಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಹೇಳ್ತೀರಿ?
ಅದೇ ಪೂಜೆ ನಾವು ಮಾಡ್ತೇವೆ, ಆದ್ರೆ ನಮ್ಗೆ ಮಾತ್ರ ಪುಣ್ಯ ಬರ್ತದೆ. ನಾವು ಪ್ರಾರ್ಥನೆ ಮಾಡ್ತೇವೆ, ಲೋಕ ಸಮಸ್ತ ಸುಖಿನೋ ಭವಂತು ಅಂತೆಲ್ಲ. ಆದ್ರೆ ಎಲ್ಲರಿಗೆ ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕಲ್ಲ.
ಹಾಗಾಗಿ ಆ ಪೂಜೆಗೆ ಒಂದು ಅಂಗವಾಗಿ ಎಲ್ಲರೂ ಸೇವೆ ಮಾಡಬಹುದು. ಹಾಗಾಗಿ ಎಲ್ಲರಿಗೂ ಕೂಡ ಪರ್ಯಾಯದಲ್ಲಿ 10 ದಿವಸ ಅಥವಾ ಎಷ್ಟು ಸಮಯ ಆಗ್ತದೆ ಅಷ್ಟು ಸಮಯ ಬಂದು ಕೃಷ್ಣನ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಅಂತ. ಆಗ ಭಕ್ತರಿಗೂ ಕೃಷ್ಣನ ಸೇವೆ ಮಾಡಿ ಅವರಿಗೂ ಕೂಡ ಆ ಪೂಜೆಯ ಫಲ ಸಿಗ್ಬೇಕು ಅಂತ, ಎಲ್ಲರಿಗೂ ಕೂಡ ಕೃಷ್ಣ ದೇವರು ನಮ್ಮವರು ಅಂತ ಆಗ್ಬೇಕು. ಹಾಗಾಗಿ ಮುಕ್ತ ಅವಕಾಶ ಎಲ್ಲ ಭಕ್ತರಿಗೂ ಕೃಷ್ಣನ ಸೇವೆ ಮಾಡ್ಲಿಕ್ಕೆ. ಈಗ ತನಕ ಅದು ಇರ್ಲಿಲ್ಲ. ಎಲ್ಲರೂ ಬರ್ತಾರೆ, ದರ್ಶನ ಮಾಡ್ತಾರೆ, ಹೋಗ್ತಾರೆ. ಆ ಕೃಷ್ಣ ಮಠ ಉಂಟು ಉಂಟು ಅಷ್ಟೇ. ಆ ದೇವರ ಮೇಲೆ ಅಟ್ಯಾಚ್ಮೆಂಟ್ ಬರ್ತಿರ್ಲಿಲ್ಲ. ಇನ್ನು ಅದು ಬರ್ಬೇಕು, ಎಲ್ಲರಿಗೂ ಕೃಷ್ಣ ದೇವರು ಬರ್ಬೇಕು. ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಆ ಕೃಷ್ಣನ ಸೇವೆ ಮಾಡ್ಲಿಕ್ಕೆ ಅವಕಾಶ ಉಂಟು, ಸದುಪಯೋಗ ಪಡಿಸಬೇಕು ಅಂತ
ಕೇಳಿಕೊಳ್ತೇನೆ. ಸ್ವಾಮೀಜಿ, ಸನ್ಯಾಸ ಆಯಿತು, ಒಟ್ಟು ಇಡೀ ಪ್ರವಾಸವನ್ನ ಮಾಡಿದ್ರಿ. ಈಗ ಎಲ್ಲ ಸಂದರ್ಭಗಳಲ್ಲೂ ದೇವರ ಪೂಜೆಯನ್ನು ತಾವು ತಪ್ಪಿಸಿದವರಲ್ಲ. ಪಟ್ಟದ ದೇವರುಗಳು, ಶಿರೂರು ಮಠದ ಪಟ್ಟದ ದೇವರುಗಳು ಯಾರ್ಯಾರು?
ಮುಖ್ಯವಾಗಿ ರುಕ್ಮಿಣಿ ಸತ್ಯಭಾಮ ಸಹಿತ ಪಾಂಡುರಂಗ ವಿಠಲ ದೇವರು ಮಧ್ವಾಚಾರ್ಯರು ಕೊಟ್ಟಂಥದ್ದು. ಅದರ ಜೊತೆ ಮೂಲಪುರುಷರಾದ ವಾಮನ ತೀರ್ಥರು ಪೂಜೆ ಮಾಡಿ, ನಂತರ ಮಧ್ವಾಚಾರ್ಯರು ಪೂಜೆ ಮಾಡಿ ಕೊಟ್ಟಂತಹ ನರಸಿಂಹ ದೇವರು, ಲಕ್ಷ್ಮೀ ನರಸಿಂಹ ದೇವರು. ನಂತರ ವಾದಿರಾಜರು ಕೊಟ್ಟಂಥದ್ದು ಹಯಗ್ರೀವ ದೇವರು. ನಂತರ ಕೃಷ್ಣದೇವರು, ಮತ್ತೆ ರಾಮದೇವರು, ವೇದವ್ಯಾಸ ದೇವರು, ಪರಿವಾರ ದೇವರು.
ಪರಿವಾರ ದೇವರುಗಳು. ನಿತ್ಯ ಈಗ ಪೂಜೆ ಹೊತ್ತುಗಳು ಹೇಗಿರ್ತದೆ ಸ್ವಾಮೀಜಿ? ಎಷ್ಟು ಎಷ್ಟು ಹೊತ್ತು ಪೂಜೆ? 2 ಹೊತ್ತ, 3 ಹೊತ್ತ ಹೇಗಿರ್ತದೆ?
ಅಂದ್ರೆ ಕೆಲವೊಮ್ಮೆ ನಮ್ಗೆ ಅಂದ್ರೆ ಬಾವಿಯೇ ಬೇಕು ಪೂಜೆಗೆ. ಆದ್ರೆ ಕೆಲವೊಮ್ಮೆ ಕೆಲವೊಬ್ಬರಿಗೆ ಇಲ್ಲಿ ಪೂಜೆ ಆಗ್ಬೇಕು ಅಂತ ಇರ್ತದೆ, ಅವರ ಮನೆಯಲ್ಲಿ ಬಾವಿ ಇರುವುದಿಲ್ಲ. ಅದಕ್ಕೋಸ್ಕರ ಕೆಲವೊಮ್ಮೆ ಅಂತಹ ಸಂದರ್ಭದಲ್ಲಿ 3 ಹೊತ್ತು ಪೂಜೆ ಆಗ್ತದೆ. ಅಂದ್ರೆ ಬಾವಿ ಇದ್ದಲ್ಲಿ ಪೂಜೆ ಮಾಡಿ ದೇವರನ್ನು ಕಟ್ಟಿ ಮಧ್ಯಾಹ್ನ ಪೂಜೆ ಅಂತ ಇನ್ನೊಂದು ಮಾಡಿ ರಾತ್ರಿ ಪೂಜೆ ಅಂತೂ 2 ಫಿಕ್ಸ್. ಮಧ್ಯಾಹ್ನ ಪೂಜೆ, ರಾತ್ರಿ ಪೂಜೆ 2 ಹೊತ್ತು ಇದ್ದೇ ಇರ್ತದೆ, ಮತ್ತೆ ಷೋಡಶೋಪಚಾರ ಪೂಜೆ ಅಂತ 16 ರೀತಿಯ ಪೂಜೆ, ಒಂದು ಪೂಜೆ ಹೇಳಿದ್ರೆ ಹಾಗೆ ಪೀಠ ಪೂಜೆ ಸುಮಾರು ಇರ್ತದೆ.
ಮಾಡಲೇಬೇಕು.
ಹಾಗಾಗಿ
ಹೇಗಿರ್ತದೆ ಸ್ವಾಮೀಜಿ?
ಉಷಕ್ಕಾಲ ಪೂಜೆ, ನಿರ್ಮಾಲ್ಯ ಪೂಜೆ, ತೀರ್ಥ ಪೂಜೆ, ಕಲಶ ಪೂಜೆ, ಪಂಚಾಮೃತ, ಉದ್ವಾರ್ಚನೆ, ನಂತರ ಪೀಠ ಪೂಜೆ, ತತ್ವನ್ಯಾಸ, ಮಾತೃಕನ್ಯಾಸ, ಆವರಣ ಪೂಜೆ, ಅಲಂಕಾರ ಪೂಜೆ, ಅವಸರ ಸನಕಾದಿ ಪೂಜೆ, ಉತ್ತರ ಪೂಜೆ, ಮಹಾಪೂಜೆ, ಹೀಗೆ
ವಿಧವಾದಂಥ ಪೂಜೆಗಳನ್ನು ಕೃಷ್ಣನಿಗೆ ಪ್ರೀತ್ಯರ್ಥವಾಗಿ ಮಾಡುವಂಥದ್ದು. ಸ್ವಾಮೀಜಿಯವರೇ, ಇನ್ನೊಂದು ವಿಷಯ, ಈಗ ಹರಿವಾಣ ಸೇವೆ ಅಂತ ಮಾಡ್ತಾರಲ್ಲ ಸ್ವಾಮೀಜಿ, ಅದು ಏನದು ಆಕ್ಚುಲಿ?
ಅದು ಅದೇ ಚಾತುರ್ಮಾಸ್ಯಲ್ಲೇ ಹೆಚ್ಚು ಮಾಡೋದು ಅದು. ಚಾತುರ್ಮಾಸ್ಯ 4 ತಿಂಗಳು ಏಕಾದಶಿ ಅವತ್ತು ರಾತ್ರಿ ಹರಿವಾಣದಲ್ಲಿ ತುಳಸಿ ಇಟ್ಕೊಂಡು ತಲೆ ಮೇಲೆ ಇಟ್ಟು ದೇವರ ಮುಂದೆ ಕುಣಿಯುವುದು ಅಂತ. ಅದು ಡಂಗೂರವಾಸ ಆ ಹಾಡು ಒಂದು ಉಂಟು, ಡಂಗೂರವಾಸ ಹರಿ ಹರಿಯ, ಆ ಹಾಡನ್ನು ಹೇಳಿ ದೇವರ ಮುಂದೆ ಕುಣಿಯುವುದು ಅಂತ. ಹಾಗೆ
ಅದಂದ್ರೆ ಅದೊಂದು ಪದ್ಧತಿ ಅಂತ ಹೇಳುದು, ಪದ್ಧತಿ.
ಪದ್ಧತಿ.
ಕೃಷ್ಣ ಮಠ ಅಂತ ಹೇಳಿದ್ರೆ ಬೇರೆ ಬೇರೆ ವಿಚಾರಗಳಿಗೆ ಅದು ಪ್ರಸಿದ್ಧವಾದಂಥದ್ದು. ಒಂದು ಅದರಲ್ಲಿ ಏನು ಅಂತ ಕೇಳಿದ್ರೆ, ಭಕ್ತರು ಕೃಷ್ಣ ಮಠದಲ್ಲಿ ಪ್ರಸಾದ ಭೋಜನವನ್ನು ಸ್ವೀಕರಿಸಲಿಕ್ಕೆ ಇಷ್ಟಪಡ್ತಾರೆ ತುಂಬಾ ಜನ. ಹೇಗೆ ಅಂತ ಕೇಳಿದ್ರೆ, ಕೃಷ್ಣನ ದರ್ಶನ ಆಗಿ ಪ್ರಸಾದ ಭೋಜನವನ್ನು ಸ್ವೀಕರಿಸಬೇಕು ಅಂತ ಇದು ಅಲ್ಲಿನ ಎಲ್ಲ ತುಂಬಾ ಜನರ ಮನಸ್ಸಲ್ಲಿರುವಂಥದ್ದು. ಮತ್ತು ಇನ್ನೊಂದು ವಿಶೇಷವಾಗಿ ಏನಂತ ಹೇಳ್ತಾರೆ, ಅಲ್ಲಿ ಪ್ರಾಣದೇವರ ಸನ್ನಿಧಾನದಲ್ಲಿ ಬರೀ ನೆಲದ ಮೇಲೆ ಊಟ ಶನಿವಾರ ದಿವಸ ಊಟ ಮಾಡುವಂಥ ಪದ್ಧತಿಯು ಕೂಡ ಇವತ್ತಿಗೂ ನಡೆದುಕೊಂಡು ಬರ್ತಾ ಇದೆ. ಅನೇಕರು ಬಂದು ಊಟ ಮಾಡ್ತಾರೆ. ಸೊ ಯಾವ ರೀತಿಯಾಗಿ ಅನ್ನದಾನದ ವ್ಯವಸ್ಥೆಗಳು ಯಾವ ರೀತಿಯಾಗಿರ್ತದೆ ಪರ್ಯಾಯ ಸಂದರ್ಭಗಳಲ್ಲಿ?
ಅದೇ ಈಗ ಸಾಮಾನ್ಯವಾಗಿ ಒಂದು ಇಷ್ಟೇ ಅಂತ ಇರ್ತದೆ, ಚೌಕಿಯಲ್ಲಿ ಬೇರೆ ರೀತಿ, ಭೋಜನ ಶಾಲೆಯಲ್ಲಿ ಬೇರೆ ರೀತಿ ಅಂತ.
ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಹಾಗಿಲ್ಲ, ಚೌಕಿಯಲ್ಲಿ ಹೇಗೆ ಉಂಟು ಅದೇ ರೀತಿ ಭೋಜನ ಶಾಲೆಯಲ್ಲಿ ಎಲ್ಲ ಭಕ್ತರಿಗೆ ಒಂದೇ ರೀತಿ ಪ್ರಸಾದ ಸಿಗ್ಬೇಕು, ತಾರತಮ್ಯ ಇರಬಾರ್ದು ಅಂತ.
ಹಾ ಹ್ಮ್ ಹಾ
ಮತ್ತೆ ವಿಶೇಷವಾಗಿ ಎಷ್ಟು ಹೊತ್ತು ಬಂದರೂ ಕೂಡ
ಹಾ ಅವನಿಗೆ ಊಟ ಇಲ್ಲ ಅಂತ ಆಗಬಾರದು.
ಊಟ ಇಲ್ಲ ಅಂತ ಆಗ್ಬಾರ್ದು.
ಇದು ತಮ್ಮ ಪರ್ಯಾಯದಲ್ಲಿ ತಾವು ಹ್ಮ್ ಹಾ
ಬೆಳಿಗ್ಗೆ ಫಲಾರ, ಮಧ್ಯಾಹ್ನ ಊಟ, ರಾತ್ರಿ ಕೆಲವರಿಗೆ ಫಲಾರ, ಕೆಲವರಿಗೆ ಊಟ ಇರ್ತದೆ.
ಊಟ ಅದು ಎರಡು ವಿಧದಲ್ಲಿಯೂ ಲಭ್ಯ ಇರುವಂತೆ ನೋಡಿಕೊಳ್ತಾ ಇರುವಂಥದ್ದು.
ಹೀಗೆ ಎಲ್ಲ ಭಕ್ತರಿಗೆ ಪರಮಾತ್ಮನ ಪ್ರಸಾದ ಸಿಗ್ಬೇಕು.
ಹ್ಮ್ ಯಾರು ಹಸಿದ ಹೊಟ್ಟೆಯಲ್ಲಿ ಹೋಗಬಾರದು, ಇರಬಾರದು ಅಂತ ತಮ್ಮ ಪರ್ಯಾಯದಲ್ಲಿ.
ಹೋಗು. ಅದೇ ಬೇರೆ ದಿವಸ ಹಾಗೆ ಏಕಾದಶಿ ಹೊತ್ತು ಉಪವಾಸ ಇರಬೇಕು.
ಹ್ಮ್ ಹ್ಮ್
ಯಾವಾಗ್ಲೂ ಹಸಿವು ಇರಬಾರ್ದು ಅಂತ ಹೇಳಿದ್ರೆ ಏಕಾದಶಿ ಹೊತ್ತು ಸಹ ಹೊಟ್ಟೆ ತುಂಬ ತಿನ್ಬೇಕು ಅಂತಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದಕ್ಕೂ ಅವಕಾಶ ಇರ್ತದೆ, ತಿನ್ನದೇ ಇರುವ ಹಾಗೆ ಸಹ.
ಹ್ಮ್ ಏಕಾದಶಿ ಹೊತ್ತು ಉಪವಾಸ ಇರಬೇಕು ಅಂದ್ರೆ ಶಾಸ್ತ್ರಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ. ಆಗಲೇ ಸರಳತಾಯರು ಮಾತಾಡ್ತಾ ಒಂದು ಮಾತನ್ನ ಹೇಳಿದರು. ತಮ್ಮನ್ನ ಸೋದೆ ಶ್ರೀಪಾದರು ಪರೀಕ್ಷೆ ಮಾಡಿದರಂತೆ. ಪರೀಕ್ಷೆ ಮಾಡುವಾಗ ಅವರು ಹೇಳಿದ್ರಂತೆ, ತುಂಬ ಶಿಸ್ತಿನಲ್ಲಿದ್ದಾರೆ ಇವರು, ಬಟ್ಟೆಗಳನ್ನು ಕೂಡ ಅಷ್ಟು ಚಂದವಾಗಿ ಮಡಚಿಟ್ಟು ಬಹಳ ಶಿಸ್ತಿನಲ್ಲಿದ್ದಾರೆ ಅಂತ. ಆ ಶಿಸ್ತನ್ನು ತಮ್ಮ ಪರ್ಯಾಯದಲ್ಲಿ ತಾವು ತರಬೇಕು ಅಂತಿದ್ದೀರಿ, ಶುಚಿತ್ವವನ್ನು ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಂತ. ಸೊ ಅದರ ಬಗ್ಗೆ ಹೇಳುವುದಾದ್ರೆ,
ಹೌದು, ಅದೆಲ್ಲ ಆರ್ಗನೈಸ್ ಆಗಿ ಸಿಸ್ಟಮೆಟಿಕ್ ಆಗಿ ಇರಬೇಕು ಅಂತ.
ಹ್ಮ್
ನಾವು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ನೋಡ್ತೇವೆ.
ಹ್ಮ್
ಹಾಗಾಗಿ ಅಲ್ಲಿ ಬರೀ ನೋಡಿ ಬರೋದಲ್ಲ, ಅಲ್ಲಿಂದ ಒಂದೊಂದು ತಕೊಂಡು ಬರಬೇಕು, ಒಳ್ಳೆ ವಿಚಾರಗಳನ್ನು ತಕೊಂಡು ಬರಬೇಕು.
ಹಾ ಹ್ಮ್
ಹೀಗೆ ಈಗ ತಿರುಪತಿಯಲ್ಲಿ ಕ್ಲೀನ್ ಇರ್ಬೋದು ಅಥವಾ ಬೇರೆ ಕಡೆಯಲ್ಲಿ ಶಿಸ್ತಿರ್ಬೋದು, ಇದನ್ನೆಲ್ಲ ಕೃಷ್ಣ ಮಠದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಒಂದುಂಟು.
ಹ್ಮ್ ಹ್ಮ್
ಈಗ ಹೆಚ್ಚು ಕೆಲಸದವರನ್ನು ಹಾಕುದು, ಸೆಕ್ಯೂರಿಟಿ ಹೆಚ್ಚು ಮಾಡುದು, ಮತ್ತೆ ಈ CC ಕ್ಯಾಮೆರಾಗಳನ್ನು ಕೃಷ್ಣ ಮಠದ ಒಳಗೆ ಕಳ್ತನ ಆಗ್ತದಂತೆ ಭಕ್ತರದ್ದು, ಅದನ್ನೆಲ್ಲ ತಡಿಬೇಕು.
ಹ್ಮ್ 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 ಹ್ಮ್
ಮತ್ತೆ ಡ್ರೆಸ್ ಕೋಡು ಎಲ್ಲವೂ ಆದಷ್ಟು ನೀಟಾಗಿರ್ಬೇಕು.
ಹ್ಮ್
ಮತ್ತೆ ಬಳಸುವಾಗ ಸಹ ಒಟ್ರಾಸಿ ಬಳಸುವುದಲ್ಲ, ಗ್ಲೌಸ್ ಅಥವಾ ತಲೆಗೆ ಎಲ್ಲ ಹಾಕೊಂಡು ಒಂದು ಡ್ರೆಸ್ ಕೋಡ್ ಇದ್ದು ಎಲ್ಲ ಆಗ್ಬೇಕು ಅಂತ
ಹ್ಮ್ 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 ಒಂದು ಶುಚಿತ್ವವಾಗಿ ಆಗಬೇಕು ಅಂತ ಒಂದು ಯೋಚನೆ ಉಂಟು.
ಶ್ರೀಗಳೇ, ಇದರ ಜೊತೆಗೆ ಅಗಾಧವಾಗಿ ಉಡುಪಿಯ ಪರಂಪರೆಯಲ್ಲಿ ಬಂದಂಥ ಸ್ವಾಮಿಗಳು ಸಮಾಜಮುಖಿಯಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಪೂಜ್ಯ ಪೇಜಾವರ ಶ್ರೀಗಳಿಂದ ತೊಡಗಿ ರಾಮ ಮಂದಿರ ನಿರ್ಮಾಣದಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿಕೊಂಡಂಥವರು, ರಾಷ್ಟ್ರೀಯ ಚಿಂತನೆಗಳನ್ನು ದೊಡ್ಡ ಮಟ್ಟಿನಲ್ಲಿ ಚಿಂತನೆಯನ್ನಿಟ್ಟುಕೊಂಡಂಥ ಅನೇಕ ಸಂತರು ಈ ಪರಂಪರೆಯಲ್ಲಿ ಬಂದಿದ್ದಾರೆ. ತಮ್ಮ ರಾಷ್ಟ್ರೀಯ ಚಿಂತನೆಯ ದೃಷ್ಟಿಯಿಂದ ಶೀರೂರು ಸ್ವಾಮಿಗಳು ಯಾವ ರೀತಿಯಾಗಿ ಚಿಂತನೆ ಮಾಡ್ತಾ ಇದ್ದಾರೆ, ರಾಷ್ಟ್ರಕ್ಕೆ ತಾನು ಏನು ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ?
ದೇಶ ಕಟ್ಟಬೇಕು, ರಾಷ್ಟ್ರ ಕಟ್ಟಬೇಕು ಅಂತ ಇದ್ರೆ ಇಟ್ಟಿಗೆ ಸಿಮೆಂಟಿಂದ ಕಟ್ಟುವುದಲ್ಲ, ಒಳ್ಳೆ ಗುಣಗಳಿಂದ ಸಂಸ್ಕಾರಗಳಿಂದ ಕಟ್ಟಲಿಕ್ಕಿರೋದು. ಹಾಗಾಗಿ ಅದನ್ನು ಕೊಡಬೇಕು ಜನರಿಗೆ. ಅದಕ್ಕೋಸ್ಕರ ರಾಮ ನಡೆದಂತೆ ಕೃಷ್ಣ ನುಡಿದಂತೆ ನಡಿಬೇಕು ಅಂತ. ಅದಕ್ಕೋಸ್ಕರ ಕೃಷ್ಣ ಮಠದಲ್ಲಿ ಭಗವದ್ಗೀತಾ ಕೋರ್ಸ್ ಅಂತೆಲ್ಲ ಮಾಡಿ ಕೃಷ್ಣ ನುಡಿದಂತೆ ನಡ್ಕೊಂಡು ಹೋಗ್ಲಿಕ್ಕೆ ಅವರಿಗೊಂದು ಅವಕಾಶ, ಎನ್ವೈರ್ಮೆಂಟ್ ಎಲ್ಲ ಕ್ರಿಯೇಟ್ ಮಾಡಿ ಒಂದು 10 ದಿವಸ ಅವರು ಆ ರೀತಿ ಇರುವುದು. ನಂತರ ಅದನ್ನೇ ಅವರು ಅಳವಡಿಸಿಕೊಂಡು ಈ ರೀತಿ ಧರ್ಮ ಜಾಗೃತಿ ಆದ್ರೆ ಆಗ ಅಧರ್ಮ ಕಮ್ಮಿಯಾಗಿ ನಮ್ಮ ದೇಶ ತನ್ನಿಂತಾನೇ ಬೆಳೀತದೆ.
ರಾಮರಾಜ್ಯ ಆಗಬೇಕು ಅಂದ್ರೆ ರಾಮರ ನಿರ್ಮಾಣ ಆಗಬೇಕು ಅಂತ.
ಹಾಗೆ ರಾಮ ಅಂತ ಹೇಳಿದ್ರೆ ಗುಣಗಳು ಮುಖ್ಯವಾಗಿ, ಅದನ್ನು ಎಲ್ಲರನ್ನು ಅಳವಡಿಸಿಕೊಳ್ಬೇಕು. ಹಾಗೆ
ಕೊನೆಯದಾಗಿ ಶ್ರೀಗಳೇ, ಅನೇಕ ವಿಚಾರಗಳನ್ನು ಮಾತಾಡಿಕೊಂಡು ಬಂದ್ವಿ. ಈಗ ತಮ್ಮ ಪೂರ್ವಾಶ್ರಮವನ್ನು ನೆನಪಿಸಿಕೊಂಡ್ರೆ ಒಂದಷ್ಟು ಘಟನೆಗಳು ತಮಗೆ ನೆನಪಿರ್ತದೆ, ಒಂದಷ್ಟು ಮಧುರವಾದ ಘಟನೆಗಳಿರ್ಬೋದು, ಒಂದಷ್ಟು ಕಹಿಯಾದ ಘಟನೆಗಳಿರ್ಬೋದು. ತಮ್ಮ ಪೂರ್ವಾಶ್ರಮದ ತಂದೆಯವರು, ತಾಯಿ, ತಂಗಿ, ಒಂದು ಸಂಸಾರ, ಅದನ್ನೆಲ್ಲವನ್ನ ಬಿಟ್ಟು ಇವತ್ತು ಸನ್ಯಾಸವನ್ನು ತೆಗೆದುಕೊಂಡು ಇವತ್ತು ಒಂದು ವೈರಾಗ್ಯದ ಜೀವನ ನಡೆಸುವಂಥದ್ದು. ಸೊ ಆ ಜೀವನವನ್ನು ನೆನಪಿಸಿಕೊಳ್ಳುವುದಾದ್ರೆ, ಆ ಸಂದರ್ಭದ ಯಾವ್ದಾದ್ರು ಘಟನೆಗಳು, ಒಂದಷ್ಟು ವಿಚಾರಗಳು ನೆನಪಿಸಿಕೊಳ್ಳುವುದಾದ್ರೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಎಲ್ಲರ ಮನೆ ಹಾಗೇನೆ ನಮ್ಮ ಕತೆ. ಆದರೆ ಅದೇ ಒಂದು ಹೇಳುದಂತಿದ್ರೆ, ಅದೇ ತಂದೆ ಅವರು ಪುರೋಹಿತರು, ಹಾಗಾಗಿ ಪಾಠ ಮಾಡ್ತಾ ಇದ್ರು, ಮತ್ತೆ ಪುರೋಹಿತಕ್ಕೆಲ್ಲ ಹೋಗ್ತಾ ಇದ್ರು. ಹಾಗಾಗಿ ನನ್ನನ್ನು ಪಾಠಕ್ಕೆ ಕರೆಸ್ತಾ ಇದ್ರು. ಹಾಗಾಗಿ ನಂಗೆ ಶಾಲೆಗೆ ಹೋಗ್ತಾ ಇದ್ರು ಕೂಡ ಅವರು ಅದು ಹೇಳ್ತಾ ಇದ್ರು, ನಂಗೆ ಈಗಿನ ಲೌಕಿಕ ಶಿಕ್ಷಣ ನಂಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಶಾಲೆಯಲ್ಲೇ ಕೊಡ್ಬೇಕು, ಹಾಗಾಗಿ ಶಾಲೆಗೆ ಕಳಿಸುದು. ಆದ್ರೆ ಧಾರ್ಮಿಕ ಶಿಕ್ಷಣ ನಂಗೆ ಕೊಡ್ಲಿಕ್ಕೆ ಆಗ್ತದೆ, ಹಾಗಾಗಿ ಅದನ್ನು ಕೊಡ್ಬೇಕು ಅಂತ ಪಾಠಕ್ಕೆಲ್ಲ ಕೂಡಿಸ್ತಾ ಇದ್ರು. ಅದ್ರ ಜೊತೆ ಪುರೋಹಿತಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆಲ್ಲ ಆಗ್ತೈತಿ, ಅಬ್ಬಾ ಎಂತ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಹೋಗಿ ತಿನ್ಬೇಕು, ಸುಮ್ನೆ ಹೋಗ್ಬೇಕು, ಹಾಗೆ ಅಂತೆಲ್ಲ ಆಗ್ತಿತ್ತು. ಈಗ ಆಗ್ತಾ ಉಂಟು, ಇಲ್ಲ ಅದು ಮಾಡಬೇಕು, ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ ಅಂದ್ರೆ ನಮ್ಮ ಧರ್ಮ, ನಮ್ಮ ಧರ್ಮವನ್ನು ನಾವು ಸರಿಯಾಗಿ ಪಾಲನೆ ಮಾಡಬೇಕು ಅಂತ ಈಗ ಹಾಗೆ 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 ಕರ್ಕೊಂಡು ಹೋದದ್ದು ಎಲ್ಲ ಒಳ್ಳೇದು ಅಂತ ಆಗ್ತದೆ. ಹಾಗೆ
ಅದು ನಿಮಗೆ ಈಗ ತುಂಬಾ ಒಂದು ಸಹಾಯಕ ಅಂತ ಅನಿಸ್ತದೆ.
ಸ್ವಾಮೀಜಿಯವರೇ, ಕೊನೆಯದಾಗಿ ಇಷ್ಟು ಹೊತ್ತುಗಳ ಕಾಲ ನಮ್ಮ ಜೊತೆಗೆ ತಾವು ಸಮಯವನ್ನು ಕಳೆದಿದ್ದೀರಿ. ಈ ಬ್ಯುಸಿ ಅಂತ ಹೇಳಿದರೆ ಒಟ್ಟು ಪರ್ಯಾಯದ ಈ ವ್ಯವಸ್ಥೆ ಈ ಕಾಲಘಟ್ಟದಲ್ಲಿ ಕೂಡ ನಮ್ಮೊಟ್ಟಿಗೆ ಇಷ್ಟು ಸಮಯವನ್ನು ಕಳೆದಿದ್ದೀರಿ. ನಮ್ಮ ವೀಕ್ಷಕರಿಗೆ ಅನೇಕ ವಿಚಾರಗಳನ್ನು ತಿಳಿಸಿದ್ದೀರಿ. ಕೊನೆಯದಾಗಿ ಏನು ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀರಿ?
ಅದು ಎಲ್ಲರೂ ಕೂಡ ಪರಮಾತ್ಮನ ಪ್ರಜ್ಞೆಯನ್ನು ಉಂಟು ಮಾಡಿಕೊಳ್ಳಬೇಕು. ಏನ್ ಮಾಡಿದ್ರು ದೇವರು ನಮ್ಮಿಂದ ಮಾಡಿಸುವುದು, ಆ ಚಿಂತನೆ ಇರಬೇಕು. ಮತ್ತೆ ಧರ್ಮವನ್ನು ಆದಷ್ಟು ಪಾಲನೆ ಮಾಡಬೇಕು. ಯಾರಿಗೆ ಇರುವುದಪ್ಪ ಅಂತ ನೆಗ್ಲೆಕ್ಟ್ ಮಾಡ್ಲಿಕ್ಕಿಲ್ಲ. ಈಗ ಏನೋ ಒಂದು ಉಂಟು, ಹೀಗೆ ಇರಬೇಕು ಅಂತ, ಆ ರೀತಿ ಆದಷ್ಟು ಇರ್ಲಿಕ್ಕೆ ಪ್ರಯತ್ನ ಪಡಬೇಕು. ಒಳ್ಳೆತನವನ್ನು ನಾವು ಕರ್ಕೊಳ್ಬೇಕು. ಆಗ ಮಾತ್ರ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಸಮಾಜ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅಲ್ಲ, ನಾನೊಬ್ನೇ ಒಳ್ಳೇದಿದ್ದು ಏನಾಗ್ಲಿಕ್ಕುಂಟು, ಇಡೀ ದೇಶ ಉದ್ಧಾರ ಆಗ್ತದ ಹೇಳ್ಬೋದು, ಹೇಳಲಿಕ್ಕೆ ಸುಲಭ. ಆದ್ರೆ ನಾವು ಒಬ್ಬ ಸರಿಯಾಗಿದ್ರೆ ಖಂಡಿತ ದೇಶ ಉದ್ಧಾರ ಆಗ್ತದೆ. ಯಾಕಂದ್ರೆ ಹಾಗೇನೆ ಎಲ್ಲರೂ ಆಲೋಚನೆ ಮಾಡಿದ್ರೆ ತನ್ನಿಂದ ತಾನೇ ದೇಶ ಉದ್ಧಾರ ಆಗ್ತದೆ. ಹಾಗಾಗಿ ನಾವು ಆದಷ್ಟು ಸರಿಯಾಗಿರ್ಬೇಕು. ಆಗಿರ್ಬೇಕು ಅಂತ ಹೇಳಿದ್ರೆ ಆ ದೇವರಿದ್ದಾನೆ ಅಂತ ಚಿಂತನೆಗೆ ಬರಬೇಕು. ಹಾಗೆ ಎಲ್ಲರೂ ಕೂಡ ಆ ದೇವರ ಸೇವೆ, ದೇವರ ಸ್ಮರಣೆ ಸದಾ ಮಾಡ್ತಿರ್ಬೇಕು ಅಂತ ಹೇಳುತ್ತಾ, ಭಾರತ ಜಗದ್ಗುರು ಆಗ್ಬೇಕು ಅಂತ ಹೇಳಿದ್ರೆ ಕಟ್ಟಡಗಳಿಂದ ಅಥವಾ ಬೇರೆ ವಸ್ತುಗಳಿಂದ ಹೌದು ಇರ್ಬೋದು, ಆದ್ರೆ ಈಗ ಬೇರೆ ದೇಶ ಎಲ್ಲ ಪ್ರಪಂಚಕ್ಕೆ ತುಂಬಾ ಕೊಡುಗೆ ಕೊಟ್ಟಿದೆ. ನಮ್ಮ ದೇಶ ಮುಖ್ಯವಾಗಿ ಯಾವುದು ಕೊಡುಗೆ ಕೊಟ್ಟದ್ದು ಕೇಳಿದ್ರೆ ಸಂಸ್ಕೃತಿಗಳನ್ನು. ಹಾಗಾಗಿ ಅದನ್ನು ನಾವು ಆದಷ್ಟು ಅಳವಡಿಸಿಕೊಳ್ಬೇಕು, ಧರ್ಮವನ್ನು ನಾವು ಪಾಲನೆ ಮಾಡಬೇಕು. ಈ ರೀತಿ ಗುಣಗಳನ್ನು, ಜ್ಞಾನವನ್ನು, ಧರ್ಮವನ್ನು ನಾವು ಅಳವಡಿಸಿಕೊಂಡ್ರೆ ನಮ್ಮ ದೇಶ ಖಂಡಿತ ಜಗದ್ಗುರು, ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ.
ಜಗದ್ಗುರು
ಮತ್ತೆ ಇದು ಈಗ ನಾವು ಪ್ರಾಣಿಗಳ ಮೇಲೆ ಪ್ರೀತಿ ತೋರಿಸಬೇಕು ಅಂತ, ಮನೆಯಲ್ಲಿ ಬೆಕ್ಕು ಸಾಕ್ತೇವೆ, ನಾಯಿ ಸಾಕ್ತೇವೆ, ಎಲ್ಲ ಸಾಕ್ತೇವೆ.
ಕೃಷ್ಣನು
ಅದ್ರ ಜೊತೆ ದನ ಸಾಕ್ಬೇಕು. ಹಿಂದಿನ ಕಾಲದಲ್ಲಿ ದನವೇ ಸಂಪತ್ತು, ಆದ್ರೆ ಈಗಿನ ಕಾಲದಲ್ಲಿ ದನ ಸಾಕ್ಲಿಕ್ಕೆ ಕಷ್ಟ. ಫ್ಲಾಟಲ್ಲಿ ಇರ್ತೇವೆ ಅಥವಾ ಬ್ಯುಸಿ ಶೆಡ್ಯೂಲ್ ಇರ್ತದೆ. ಹಾಗೆಲ್ಲ ಇದ್ರೂ ಕೂಡ ಒಂದು ವಾರಕ್ಕೆ ಒಂದು ದಿವಸ ನಾವು ಫ್ರೀ ಇದ್ದೇ ಇರ್ತೇವೆ. ಹಾಗೆ ಯಾವುದೋ ಒಂದು ಪಕ್ಕದಲ್ಲಿ ಗೋಶಾಲೆ ನಾವು ಹೋಗಿ ಅಲ್ಲಿ ಗೋಸೇವೆ ಮಾಡಿ, ಅಥವಾ ಗೋಶಾಲೆನ ಇಲ್ಲ ಅಂತಿದ್ರೂ ನಾವೊಂದು ಸಂಘಟನೆ ಮಾಡಿ ನಿರ್ಮಾಣ ಮಾಡಿ ಆದಷ್ಟು ಗೋಸೇವೆ ಮಾಡಬೇಕು. ಯಾಕೆ ಕೇಳಿದ್ರೆ, ಹೇಗೆ ಈ ಭಾರತ ಮಾತೆ ನಮಗೆ ತಾಯಿಯೋ ಅದೇ ರೀತಿ ಗೋವು ಕೂಡ ನಮಗೆ ತಾಯಿಯೇ. ಹಾಗಾಗಿ ಅದರ ಸೇವೆ, ಅದರ ಪಾಲನೆ, ರಕ್ಷಣೆ ಇದೆಲ್ಲ ನಮ್ಮ ಕರ್ತವ್ಯ. ಹಾಗೆ ಅದರ ಅನುಗ್ರಹವು ಎಲ್ಲರಿಗೂ ಬೇಕು ಅಂತ ಹೇಳುತ್ತಾ.
ಖಂಡಿತ ಗುರುಗಳೇ, ಇಷ್ಟು ಹೊತ್ತುಗಳ ಕಾಲ ನಮ್ಮ ಜೊತೆಗೆ ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು. ನೋಡಿದರಲ್ಲ ವೀಕ್ಷಕರೇ, ಇಷ್ಟು ಹೊತ್ತುಗಳ ಕಾಲ ಪರ್ಯಾಯ ಪೀಠವನ್ನು ಏರ್ಲಿಕ್ಕಿರುವ, ಪರ್ಯಾಯದ ಕೃಷ್ಣನ ಪೂಜೆಯನ್ನು ಮಾಡಲಿಕ್ಕಿರುವಂಥ ಪೂಜ್ಯ ವೇದವರ್ಧನ ಶ್ರೀಪಾದರು ಶೀರೂರು ಮಠಾಧಿಪತಿಗಳು ನಮ್ಮ ಜೊತೆಗೆ ಅವರ ಅಮೂಲ್ಯವಾದ ಮಾತುಗಳನ್ನು ನಮ್ಮ ವೀಕ್ಷಕ ಬಂಧುಗಳಿಗಿಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.